ದಯವಿಟ್ಟು ಅಲ್ಲೇ ಕೂತ್ಕೊಳ್ಳಿ ಎಲ್ಲರೂ. ಎಲ್ಲರೂ ಕೂಡ ಸ್ನೇಹಿತರು ಎಲ್ಲ ಕೂತ್ಕೋಬೇಕು, ಎಲ್ಲ ಕೂತ್ಕೊಳ್ಳಿ, ಮಕ್ಕಳೆಲ್ಲ ಕೂತ್ಕೊಳ್ಳಿ. ನಾವು ನೀವು ಎಲ್ಲ ಸೇರಿ ಅವರ ಅಭಿಮಾನಿಗಳು ಅಂತ ಅವ್ರಿಗೆಲ್ಲ ಕೂಡ ಗೊತ್ತಿದೆ. ಮಕ್ಕಳು ಸುದೀಪ್ ಅವರನ್ನ ತುಂಬಾ ಪ್ರೀತಿಯಿಂದ ಹೋಗ್ತಾರೆ, ಮತ್ತೆ ನಾಡಿನ ಜನತೆಯೂ ಕೂಡ ತುಂಬಾ ಪ್ರೀತಿಯಿಂದ ಅವ್ರನ್ನ ಹರ್ಸಿದ್ದಾರೆ, ಬೆಳೆಸಿದ್ದಾರೆ. ನಿಮ್ಮ ಮೇಲೆ ಅಷ್ಟೇ ಪ್ರೀತಿಯನ್ನು ಇಟ್ಕೊಂಡು ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಕಳೆದ ಹತ್ತಾರು ವರ್ಷಗಳಿಂದ ನಮ್ಮ ರಾಮಮೂರ್ತಿ ಅವರು ಈ ಕಾರ್ಯಕ್ರಮದ ಮೂಲಕ ಅನೇಕ ಮಕ್ಕಳಿಗೆ ಲಕ್ಷಾಂತರ ಪುಸ್ತಕಗಳನ್ನು ಕೊಡುವ ಮೂಲಕ ತಮ್ಮ ಹೃದಯದಲ್ಲಿ ಸ್ಥಾನವನ್ನು ಪಡೆದಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತೇನೆ. ಈ ಕಾರ್ಯಕ್ರಮಕ್ಕೆ ಏನೇ ಕೆಲಸ ಇದ್ರೂ ಕೂಡ ಅವೆಲ್ಲವನ್ನ ಬದಿಗೊತ್ತಿ ನಮ್ಮ ಚಲನಚಿತ್ರ ನಾಯಕರು, ನಮ್ಮ ಆತ್ಮೀಯ ಸ್ನೇಹಿತರು ಆದಂತ ಸುದೀಪ್ ಅವರು ಕೂಡ ಬಂದಿರುವಂತದ್ದು ತಮ್ಮೆಲ್ಲರಿಗೂ ಕೂಡ ನಮ್ಮೆಲ್ಲರಿಗೂ ಕೂಡ ತುಂಬಾ ಖುಷಿಯನ್ನ ತಂದಿದೆ. ಮತ್ತೊಮ್ಮೆ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನ ಕೋರ್ತಾ ಈ ಕಾರ್ಯಕ್ರಮದಲ್ಲಿ ಅನೇಕ ಬಡ ಮಕ್ಕಳಿಗೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಜಯನಗರ ವಿಧಾನಸಭಾ ಕ್ಷೇತ್ರದ ನಮ್ಮ ರಾಮಮೂರ್ತಿ ಅವರು ಅದ್ಭುತವಾಗಿ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಒಳ್ಳೆಯದನ್ನ ಮಾಡಲಿ ಅಂತ ಮತ್ತೊಮ್ಮೆ ಹೇಳ್ತಾ, ಇದೇ ವೇದಿಕೆಯಲ್ಲಿರುವಂತಹ ಮಹಾ ಸ್ವಾಮೀಜಿಗಳು, ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಕೂಡ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅನ್ನವನ್ನ, ಅಕ್ಷರವನ್ನ ದಾನವನ್ನಾಗಿ ಕೊಡುವ ಮೂಲಕ ಅದರಲ್ಲಿ ಒಂದು ರೂಪಾಯಿ ಕೂಡ ಸಂಪಾದನೆ ಮಾಡದೆ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಯಾವ್ದಾದ್ರು ವಿದ್ಯಾಸಂಸ್ಥೆಗಳನ್ನ ನಡೆಸ್ತಾ ಇದ್ರೆ ಅದು ಸಿದ್ಧಗಂಗೆ ಅಂತ ತುಂಬಾ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಾನು ಕೂಡ ಅಲ್ಲಿ ಅನ್ನವನ್ನ ತಿಂದು ತಿಂದು ಅಲ್ಲಿನ ಅಕ್ಷರವನ್ನ ಕಲಿತಿರುವಂತಹ ವಿದ್ಯಾರ್ಥಿ, ಆ ಒಂದು ಋಣದಲ್ಲಿ ನಾನು ಇದ್ದೇನೆ ಅಂತ ಮತ್ತೊಮ್ಮೆ ಸ್ವಾಮೀಜಿಗಳಲ್ಲಿ ಅವರ ಪಾದಗಳಲ್ಲಿ ನಮ್ಮ ನನ್ನ ನಮಸ್ಕಾರಗಳನ್ನ ಮಾಡ್ತಾ ನಮ್ಮೆಲ್ಲರಿಗೂ ಶುಭವನ್ನು ಕೋರ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದಯಮಾಡಿ ಎಲ್ಲರೂ ಕೂತ್ಕೊಂಡು ಸೈಲೆಂಟ್ ಆಗಿರ್ಬೇಕು.
ಬಲೋ ಭಾರತ್ ಮಾತಾ ಕಿ. ಇರ್ಬೇಕು. ಇವತ್ತು ಲಕ್ಷಾಂತರ ಬುಕ್ಗಳನ್ನ ಈ ವೇದಿಕೆ ಮೇಲೆ ಸಾಂಕೇತಿಕವಾಗಿ ಎಲ್ಲ ಬುಕ್ನ ಪ್ರತಿಭಾ ಪುರಸ್ಕಾರವನ್ನ ಇವತ್ತು ಮಾಡ್ತಾ ಇದ್ದೀವಿ. ಸರ್ಕಾರಿ ಶಾಲೆಯಲ್ಲಿ ಯಾರು ತೊಂಬತ್ತೊಂಬತ್ತಕ್ಕೆ ಹೈಯೆಸ್ಟ್ ಮಾರ್ಕ್ ವಿದ್ಯಾರ್ಥಿಗಳಿಗೆ ಇವತ್ತು ಶ್ರೀ ಅವರ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತೀವಿ. ದಯಮಾಡಿ ಎಲ್ಲ ಕಾರ್ಯಕರ್ತರು ಆ ಮಕ್ಕಳನ್ನ ಇಲ್ಲಿ ಕರ್ಕೊಂಡ್ಬರ್ಬೇಕು ಅಂತ ಹೇಳ್ತೀವಿ. ಸನ್ಮಾನ್ಯ ಮಠಾಧೀಶ್ವರರು, ಸ್ವಾಮೀಜಿಗಳು, ಪಿತಾ ಸುದೀಪ್ ಅವರು ಎಲ್ಲರೂ ಕೂಡ ಆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕು ಅಂತ ಕೇಳ್ತೀವಿ.
ಹೇಗಿದ್ದೀರಾ? ವೇದಿಕೆ ಕುಳಿತಿರುವಂತ ಹಿರಿಯರಿಗೆ, ಸ್ನೇಹಿತರಿಗೆ, ಇಲ್ಲಿ ಕರೆದಿರೋ ಬಂದಿರುವಂತ ಎಲ್ಲ ಗಣ್ಯರಿಗೆ, ಕುಟುಂಬದವರಿಗೆ, ಸ್ನೇಹಿತರಿಗೆ ನನ್ನ ನಮಸ್ತೆ. ಮೊದಲನೇದಾಗಿ ರಾಮಮೂರ್ತಿ ಅವರು ನನ್ನ ಕರೆಸಿದ್ದಕ್ಕೆ thank you. ಇಲ್ಲಿ ಮಕ್ಕಳ ವಿಚಾರವಾಗಿ ಒಂದು ಕಾರ್ಯಕ್ರಮ ಅಂತ ನನಗೆ ಒಂದು ಮೂರು ದಿನದ ಹಿಂದೆ ಬಂದು ರಾಮಮೂರ್ತಿ ಅವರು ಹೇಳ್ತಾ ಇದ್ದಾರೆ. ಅಲ್ಲಿ ಹೋದಾಗ ಇನ್ನೊಂದು ಕಾರ್ಯಕ್ರಮ ಆಗಿರುತ್ತೆ. ನನ್ಗೆ ಆಕ್ಚುಲಿ ಮನೆ ಬಿಡೋ ತನಕ ಎಷ್ಟು ದೊಡ್ಡ ಕಾರ್ಯಕ್ರಮ ಅಥವಾ ಯಾವ ತರ ಕಾರ್ಯಕ್ರಮ ಅಂತ ನನಗೆ ಗೊತ್ತಿಲ್ಲ. ರಾಮಮೂರ್ತಿ ಅವ್ರು ಕರೆದಿದ್ದಾರೆ, ಮಕ್ಕಳ ಕಾರ್ಯಕ್ರಮ ಅಂತ ನಾನು ಬರ್ತೀನಿ ಅಷ್ಟೇ ನನಗೆ ಗೊತ್ತಿದ್ದು. ಇಲ್ಲಿ ಬಂದ ನೋಡಿದ್ರೆ ಇಡೀ ಜಯನಗರ ಸೇರಿದೆ. ಇಲ್ಲಿ ಇಲ್ಲಿ ಒಂದು ಒಳ್ಳೆಯ ಕೆಲಸ ಈ ಕುತ್ಕೊಂಡಾಗ ಕೇಳ್ತಾ ಇದ್ದೆ, ಹನ್ನೆರಡು ವರ್ಷಗಳ ಕಾಲದಿಂದ ಅವ್ರು ಏನ್ ಮಾಡ್ಕೊಂಡ್ ಬರ್ತಾರೆ ರಾಮಮೂರ್ತಿ ಅವರು, ಮಕ್ಕಳಿಗೋಸ್ಕರ ಅಥವಾ ಸಮಾಜಕ್ಕೋಸ್ಕರ ತಾವೇನೋ ಮಾಡ್ತಾ ಇರೋದು, ಇದಕ್ಕಿಂತ ಒಳ್ಳೆ ಕೆಲಸ ಇನ್ನೊಂದು ಇರೋದಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ನಾನ್ ನೋಡಿರೋದು ಸೊಸೈಟಿಯಲ್ಲಿ ಇಬ್ಬರ ಪ್ರೀತಿ ಗಳಿಸೋದು ಬಹಳ ಕಷ್ಟ ಇದೆ. ಒಂದು ಮಹಿಳೆಯರು, ಒಂದು ಮಕ್ಕಳು, ಇವರಿಬ್ಬರು ಪ್ರೀತಿ ಸಂಪಾದಿಸ್ಬೇಕಾದ್ರೆ I think ನಾವೆಲ್ಲ ತುಂಬಾ ದೊಡ್ಡ ಕೆಲಸ ಮಾಡಿರ್ಬೇಕು ಅಂತ ನಾವು ಮಾಡಿದೀವಿ ಅನ್ಸುತ್ತೆ. ಇಷ್ಟು ಪ್ರೀತಿ ನಾವು ಕೊಟ್ಟಿದ್ದೀವಿ. ಇಲ್ಲಿ ಮಾತಾಡ್ಬೇಕಾದ್ರೆ ನಾವು ಹೇಳ್ತಾ ಇದ್ವಿ, ಅನಾಥ ಮಕ್ಕಳನ್ನ ದತ್ತು ತಗೊಂಡಿದ್ವಿ ಅಂತ. ಸರ್, ನಾವು ಯಾರು ಅನಾಥರಲ್ಲ ಸರ್, ನೀವು ಬೇಕಾದ್ರೆ ಅವ್ರು ಅನಾಥರ ಹೇಗಾಗ್ತಾರೆ, ನಾವೇ ಬೇಕಾದ್ರೆ ಆಗುತ್ತೆ. ಆಮೇಲೆ ಅವ್ರು ಕೂಡ ಇಲ್ಲ ಅಂತಂದ್ರೆ ನಾನು ಸರ್ ಅನಾಥ ಮಕ್ಕಳು.
ಈ ಕರೆಸಿದ್ದಕ್ಕೆ ಹಿರಿಯರಾದಂಥ ನಮ್ಮ ಸ್ವಾಮಿಗಳು ಬಂದಿದ್ದಾರೆ. ಅವ್ರ ಮುಂದೆ ಮಾತಾಡೋದಕ್ಕೆ ನಾನು ತುಂಬಾ ಟೈಮ್ ತಗೊಳ್ಳೋದಿಲ್ಲ. ಅವ್ರ ಪಕ್ಕ ಅವರು ತುಂಬಾ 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 ಕೆಲಸ ಮಾಡೋದಕ್ಕೆ ಒಂದು ಮಗ. ಆಮೇಲೆ ಸೋಷಿಯಲ್ ವರ್ಕ್ ಬಗ್ಗೆ ಎಲ್ಲರೂ ಚಿಕ್ಕವರು. ನನಗೆ ಅವ್ರ ಪಕ್ಕದಲ್ಲಿ ಒಂದು ಜಾಗ ಮಾಡಿ ಕೂರಿಸಿದ್ದಕ್ಕೆ thank you ಹೇಳ್ತಾ, ಹಾಗೆ ಮತ್ತೊಮ್ಮೆ ಸತೀಶ್ ರೆಡ್ಡಿ ಅವರೇ ಕ್ಷಮಿಸಿ, ನೀವು ಮಾತಾಡ್ಬೇಕಾದ್ರೆ ನಾನು ಮಧ್ಯ ಬಂದೆ. ವಿಡಿಯೋದಲ್ಲಿ ನಿಮ್ದು ಎಕ್ಸ್ಪ್ರೆಷನ್ ನೋಡ್ತಾ ಇದ್ದೆ ನಾನು, ಯಾವನೋ ಬಂದ ಇಲ್ಲಿ ಅಂತ ಅಂತ ಒಂದು ಎಕ್ಸ್ಪ್ರೆಷನ್ ಇತ್ತು ನಿಮ್ಮ ತಾವು ನೋಡಿದ್ರೆ.
ಕ್ಷಮೆ ಇರಲಿ.
ಎಲ್ಲರಿಗೂ ಚೆನ್ನಾಗಿದೆ ತಾನೆ? ಈ ಕಾರ್ಯಕ್ರಮ ಮಾಡಿ ಇವ್ರೆಲ್ಲರೂ ಸೇರಿಸಿರುವಂತ ರಾಮಮೂರ್ತಿ ಅವರಿಗೆ ಒಂದು ಸತಿ ಅಲ್ಲಿಂದಲೇ ಜೋರಾಗಿ ಚಪ್ಪಾಳೆ ತಟ್ಬಿಡಿ ಎಲ್ಲರೂ. ಈ ತರ ಕೆಲಸಗಳು ನಡೀತಾ ಇರಬೇಕು. ಆಮೇಲೆ ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಬರ್ಬೇಕಾದ್ರೆ ತುಂಬಾ ಜನ ಮೈ ಮೇಲೆ ಬೀಳ್ತಾ ಇದ್ರಿ. ಬಟ್ ನಾನು ನೋಡಿದ್ದೇನೆಂದ್ರೆ ಮಹಿಳೆ ಸಿಬ್ಬಂದಿಯವರು, ನಿಮ್ಮೆಲ್ಲರಿಗೂ thanks ಅಮ್ಮ. ನಿಜವಾಗಿ ನಾನು ಗಂಡು ಮಕ್ಕಳಿಗೆ ಎಷ್ಟೇ ಕೆಲಸ ಮಾಡ್ಕೊಂಡ್ಬಂದ್ರು ಪ್ರತಿ ಪೊಲೀಸ್ ಸಿಬ್ಬಂದಿ ನನಗೆ thank you sir, ನಾವು ಬಂದಲ್ಲೆಲ್ಲ ಏನು ನಂಬರ್ ಹಾಕೊಂತೀವಿ, thank you so much ಅಂತ ಹೇಳ್ತಾ ಮಾಧ್ಯಮ ಮಿತ್ರರಲ್ಲಿ ಬಂದಿದ್ದೀರಿ, thank you ಎಲ್ಲರಿಗೂ ಮತ್ತೊಮ್ಮೆ thank you. Have a wonderful day sir. ಒಳ್ಳೆ ಕೆಲಸ ನಿಮ್ಮಿಂದ ಹೇಗೆ ನಡೀತಾ ಇದೆ. Thank you sir.
Sir ಅವರ ಮಾತನ್ನು ಆಲಿಸಿದಂತ ನೀವು ನಾವೆಲ್ಲರೂ ಕೂಡ ಸಂತೋಷಭರಿತರಾಗಿದ್ದೇವೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದೀಗ ನಮ್ಮ ಮುಂದೆ ಆಶೀರ್ವಚನ ನೀಡುವ ಸಲುವಾಗಿ ಪರಮ ಪೂಜ್ಯ ಶ್ರೀ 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 ಸಿದ್ಧಲಿಂಗ ಸ್ವಾಮಿಗಳು, ಸಿದ್ಧಗಂಗಾ ಮಠ, ತುಮಕೂರು. ಅವರು ಮಾತನಾಡುವಾಗ ನೀವು ಗಲಾಟೆ ಮಾಡಬೇಡಿ, ದಯವಿಟ್ಟು ಶಾಂತ ರೀತಿಯಿಂದ ನಿಶಬ್ದವಾಗಿ ಅವರ ಮಾತನ್ನು ಆಲಿಸುವಂತ ಕೇಳಿಕೊಂಡು ಇದೋ ಅವರು ಆಶೀರ್ವಚನ ನೀಡ್ತಾರೆ.
ವಿದ್ಯಾರ್ಥಿಗಳು ಶ್ರೀಗಳ ಆತ್ಮೀಯ ನಾಗರತ್ನಾಮವನ್ನು ಸಲ್ಲಿಸಲು ನಿರ್ಮಿಸಿದ ವೇದಿಕೆ ಧನ್ಯವಾದಗಳಿಂದ ನಾನು ಪೂಜ್ಯ ಗುರುದೇವರನ್ನ ಹಣವನ್ನು ಸಲ್ಲಿಸಿಕೊಳ್ಳುತ್ತಾ, ವೇದಿಕೆಯಲ್ಲಿರುವ ಸತೀಶ್ ರೆಡ್ಡಿ ಅವರೇ, ನಿಮ್ಮೆಲ್ಲರ ಸಂತೋಷಕ್ಕೆ ಕಾರಣ ಆಗ್ತಾ ಇರುವಂತಹ ನಮ್ಮ ಕನ್ನಡ ಉತ್ತಮ ನಟರಾದಂತಹ ಕಿಚ್ಚ ಸುದೀಪ್ ಅವರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ಇಷ್ಟೊಂದು ಮಕ್ಕಳಿಗೆ ಪ್ರತಿ ವರ್ಷವೂ ಕೂಡ ಪುಸ್ತಕ ವಿತರಣೆಯನ್ನು ಮಾಡಿಕೊಂಡು ಬರ್ತಾ ಇರುವಂತಹ ಜನಪ್ರಿಯ ಶಾಸಕರಾದ ರಾಮಮೂರ್ತಿ ಅವರೇ, ಎಲ್ಲ ಆತ್ಮೀಯರೇ, ತಾಯಂದಿರೇ, ಮಕ್ಕಳೇ, ಹಲವಾರು ಸಂದರ್ಭದಲ್ಲಿ ಮಾತನಾಡೋದು ತುಂಬಾ ಕಷ್ಟ, ಅದರಲ್ಲಿ ಕೂಡ ಸಿನಿಮಾದಲ್ಲಿ ಬಂದಾಗ ಮಾತನಾಡೋದು ತುಂಬಾ ಕಷ್ಟ. ಇನ್ನು ನೀವೆಲ್ಲರೂ ಕೂಡ ಬಹಳಷ್ಟು ಕುತೂಹಲದಿಂದ ನೋಡ್ತಾ ಇರುವಂತಹದ್ದು ಯಾರನ್ನ ಅಂದ್ರೆ ಕಿಚ್ಚ ಸುದೀಪ್ ನೋಡ್ತಾ ಇದ್ದೀವಿ. ನಿಮಗೆ ಪುಸ್ತಕ ಕೊಡದಿದ್ರು ಚಿಂತಿಲ್ಲ, ಅವ್ರು ಬೇಕು ಇಲ್ಲ ನಿಮಗೆ. ಸುದೀಪ್ ಅವ್ರ ಹತ್ರ ಒಂದಿಷ್ಟು ಮಾತನಾಡ್ಬಿಟ್ರೆ ಕೈ ಅವರು ಅವ್ರ ಹತ್ರ ಹೋದ್ರೆ ಸಾಕು, ನಿಮಗೆ ಅಷ್ಟು ಸಂತೋಷವನ್ನು ಉಂಟು ಮಾಡುವಂತಹ ಸಂಗತಿ ನಿಮಗೆ. ಇವತ್ತು ರಾಮಮೂರ್ತಿ ಅವರು ಪ್ರತಿ ವರ್ಷದಂತೆ ಹಲವಾರು ಶಾಲೆಗಳಿಗೆ, ಸಹಸ್ರಾರು ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡುವಂತಹ ಪವಿತ್ರ ಕಾರ್ಯವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಸಂತೋಷಂ ಜನಯತ್ರಾಜ್ಞ ತದೇವ ಈಶ್ವರ ಪೂಜನಂ ಅನ್ನುವ ಒಂದು ಮಾತು. ಯಾವುದಪ್ಪ ದೇವರ ಪೂಜೆ ಅಂತಂದ್ರೆ ಹತ್ತಾರು ಜನಗಳಿಗೆ ಒಂದು ಸಂತೋಷವನ್ನು ಮಾಡುವಂತ ಕೆಲಸ ಮಾಡದೆ ದೇವರ ಪೂಜೆ ಅಂತ ಕರೆದಿದ್ದಾರೆ. ರಾಮಮೂರ್ತಿ ಹೇಳ್ತಾ ಇದ್ರು, ನಮಗೆ ಮಕ್ಕಳೇ ದೇವರು ಅನ್ನುವ ಮಾತನ್ನ ಹೇಳ್ತಾ ಇದ್ದಾರೆ. ಆ ರೀತಿಯಲ್ಲಿ ಮಕ್ಕಳ ಮೇಲೆ, ಶಿಕ್ಷಣದ ಮೇಲೆ ಅತ್ಯಂತ ಅಭಿಮಾನ, ಪ್ರೀತಿಯನ್ನು ಇಟ್ಟುಕೊಂಡಿರುವಂತಹ ಈ ದೇಶದಲ್ಲ ಪ್ರಪಂಚದಲ್ಲೇ ಏನಾದರೂ ಒಂದು ಬದಲಾವಣೆ ಆಗಬೇಕು ಅಂದ್ರೆ, ಬರವಣಿಗೆ ಆಗಬೇಕು ಅಂದ್ರೆ ಇರುವ ಒಂದೇ ಶಕ್ತಿ ಅಂದ್ರೆ ಅದು ಶಿಕ್ಷಣ ಮಾತ್ರ ಆಗಿರುವಂತಹ. ಸ್ವಾಮಿ ವಿವೇಕಾನಂದರ ಮಾತನ್ನು ಹೇಳ್ತಾರೆ, ಎಜುಕೇಶನ್ ಎಜುಕೇಶನ್ ಅಲೋನ್ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಶಿಕ್ಷಣ ಒಂದೇ ಎಲ್ಲದಕ್ಕೂ ಮೂಲ ಕಾರಣ ಆಗಿರುವಂತಹ. ಹಾಗೆಯೇ ಜ್ಞಾನಕ್ಕೆ ದೊಡ್ಡ ಶಕ್ತಿ ಇದೆ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಅನ್ನುವ ಮಾತು. ಜ್ಞಾನಕ್ಕೆ ಸಮಾನವಾದ ವಸ್ತು ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅಲ್ಲಮ ಪ್ರಭುಗಳು ಕೂಡ ಒಂದು ಮಾತನ್ನು ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವದಲ್ಲ, ನಿನ್ನೊಡವೆ ಎಂಬುದು ಜ್ಞಾನ ರತ್ನ. ಅಂತಪ್ಪ ದಿವ್ಯ ರತ್ನವನ್ನು ನೀನು ಅಲಂಕರಿಸಿದೆ ಆದರೆ ಗುಹೇಶ್ವರರಿಂದಲೇ ನಿನ್ನಿಂದ ಬಿಟ್ಟು ಸಿರಿವಂತನಿಲ್ಲ ಕಾಣ ಅಂತ ಹೇಳ್ತಾರೆ. ಯಾರಪ್ಪ ನಿಜವಾದಂತಹ ಸಿರಿವಂತ ಅಂದ್ರೆ ಯಾರು ಜ್ಞಾನವನ್ನು ಪಡ್ಕೊಂಡಿರ್ತಾನೆ ಅವನೇ ದೊಡ್ಡ ಸಿರಿವಂತ ಅಂತ ಹೇಳಿ. ಜೊತೆಗೆ ಇಡೀ ಜಗತ್ತು ಗೌರವಿಸುವಂತಹದ್ದು ಯಾರಿಗೆ ಹೆಚ್ಚಿಗೆ ಅಂದ್ರೆ ಜ್ಞಾನಿಗೆ ಗೌರವಿಸುವಂತಹ. ಅಂತಹ ಒಂದು ಹಿನ್ನೆಲೆಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಒತ್ತು ಕೊಡುವುದರ ಮುಖಾಂತರವಾಗಿ ಮಕ್ಕಳಿಗೆ ಕೇವಲ ನೋಟ್ ಪುಸ್ತಕ ಅಷ್ಟನ್ನೇ ಕೊಡ್ತಾ ಇಲ್ಲ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿರುವಂತಹ ಕಟ್ಟಡಗಳನ್ನ ದುರಸ್ತಿಗೊಳಿಸುವಂತಹದ್ದು, ನೀರಿನ ವ್ಯವಸ್ಥೆ ಮಾಡುವಂತಹದ್ದು, ಪರಿಸರದ ಉಳಿಸಲು ಬೇಕಾದಂತಹ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತಹದ್ದು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ರಚನಾತ್ಮಕವಾಗಿ ಹಮ್ಮಿಕೊಳ್ಳುವುದರ ಮುಖಾಂತರವಾಗಿ ಒಂದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನುವಂತಹ ಚಿಂತನೆಯನ್ನು ಇಟ್ಟುಕೊಂಡು ರಾಮಮೂರ್ತಿಯವರು ಹನ್ನೆರಡು ವರ್ಷಗಳಿಂದ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರು ಈಗ ಒಂದು ವರ್ಷದಿಂದ ಅವರು ಎಂ ಎಲ್ ಎ ಆಗಿದ್ದಾರೆ. ಅದಕ್ಕಿಂತ ಅವರು ಕಾರ್ಪೊರೇಟರ್ ಆಗಿ ಕೆಲಸವನ್ನು ಮಾಡಿದಂತಹ ಅವರು ಬಹುಶಃ ಅವರು ಕಾರ್ಪೊರೇಟರ್ ಆಗಿದ್ದಾಗಲಿಂದಲೂ ಕೂಡ ಈ ಕಾರ್ಯವನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ಎಲ್ಲ ಮಕ್ಕಳನ್ನ ಕೂಡಿಸಿ ಅವರಿಗೆ ಸಂತೋಷಪಡಿಸದೆ ಅವರಿಗೆ ಆನಂದವನ್ನು ಉಂಟು ಮಾಡುವಂತಹ ಸಂಗತಿ.
ಆ ರೀತಿಯಲ್ಲಿ ರಾಮಮೂರ್ತಿ ಅವರು ತಮ್ಮ ಒಂದು ರಕ್ಷಾ ಫೌಂಡೇಶನ್ ಆಶ್ರಯದಲ್ಲಿ ಈ ಕಾರ್ಯವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದು ಮಕ್ಕಳ ಬದುಕಿಗೆ ಒಂದಿಷ್ಟು ಆಸರೆಯನ್ನ, ಅವಕಾಶವನ್ನ ಕೊಟ್ಕೊಂಡು ಬರ್ತಾ ಇರುವಂತಹದ್ದು ನಿಜವಾಗ್ಲೂ ಮೆಚ್ಚಿಕೊಳ್ಳಬೇಕಾಗಿರುವಂತಹ. ಇವತ್ತು ಸರ್ಕಾರಿ ಶಾಲೆಗಳು ಅಂದ್ರೆ ನೋವು ನಡೀತಾ ಇದ್ದಾರೆ, ದೂರ ಸರಿತಾ ಇದ್ದಾರೆ. ಆದರೆ ಇಲ್ಲಿ ನೋಡಿದಾಗ ಬಹುತೇಕ ಮಕ್ಕಳು ಸರ್ಕಾರಿ ಶಾಲೆ ಮಕ್ಕಳಿರುವಂತಹ, ಅಂದರೆ ಸರ್ಕಾರಿ ಶಾಲೆ ಮಕ್ಕಳು ಅಂತಂದ್ರೆ ಅವರು ಕೂಡ ಸಾಧನೆಯಲ್ಲಿ ಯಾವುದರಿಂದ ಹಿಂದೆ ಇಲ್ಲ, ಅವರು ಎಲ್ಲದರಲ್ಲೂ ಕೂಡ ಅವರು ಕೂಡ ಪ್ರತಿಭಾವಂತರಾಗೇ ಇರುವಂತಹ, ಯಾವ ಮಗುವು ಕೂಡ ಪ್ರತಿಭೆಯಿಂದ ಹಿಂದೆ ಇರುವಂತಹ ಮಕ್ಕಳಿಲ್ಲ. ಪ್ರತಿಯೊಂದು ಮಗುವು ಪ್ರತಿಭಾವಂತ ಮಕ್ಕಳೇ. ಹುಟ್ಟಿದಾರಂಭ ಪ್ರತಿಯೊಂದು ಮಗುವಿನಲ್ಲೂ ಕೂಡ ಪ್ರತಿಭೆ ಇರ್ತದೆ. ಆ ಪ್ರತಿಭೆಯನ್ನ ಗುರುತಿಸಿ ಬೆಳೆಸುವಂತ ಕೆಲಸ ಎಲ್ಲರ ಕೆಲಸ ಆಗಿರುವಂತಹದ್ದು. ಹಾಗೆ ನಮ್ಮ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಓದುವ ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಇವತ್ತು ಗುರುತಿಸಿ ಅವರನ್ನು ಬೆಳೆಸಬೇಕಾಗಿರುವಂತಹದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು. ಇಲ್ಲಿ ಪ್ರತಿಭಾವಂತ ಮಕ್ಕಳನ್ನು ಕೂಡ ಇವತ್ತು ಗೌರವಿಸಿದ್ದಾರೆ. ಪ್ರತಿಭೆ ಅಂದ್ರೆ ಬೇರೇನೂ ಅಲ್ಲ, ಪ್ರಯತ್ನ ಮತ್ತು ಪರಿಶ್ರಮ. ಯಾವ ಮಕ್ಕಳಲ್ಲಿ ಪ್ರಯತ್ನ ಇರ್ತದೆ, ಪರಿಶ್ರಮ ಇರ್ತದೆ, ಆ ಮಗು ಸಹಜವಾಗಿಯೇ ಪ್ರತಿಭಾವಂತ ಮಗುವಾಗಿ ಹೊರಹೊಮ್ಮೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಅಂತಹ ಪ್ರತಿಭಾವಂತ ಮಕ್ಕಳನ್ನು ಗುರುತಿಸುವ ಜೊತೆಗೆ ಇವತ್ತು ಮಕ್ಕಳಿಗೆ ಯಾರಿಗೆ ತಂದೆ ತಾಯಿಗಳಿಲ್ಲ ಅಂತವರನ್ನು ಗುರುತಿಸಿ ಅವರಿಗೆ ಆಶ್ರಯವನ್ನು ಕೊಡುವಂತಹ ಕೆಲಸವನ್ನು ಕೂಡ ನಮ್ಮ ರಾಮಮೂರ್ತಿಯವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ ಎನ್ನುವಂತಹ ಮಾತನ್ನು ಹೇಳ್ತಾ, ಮಕ್ಕಳು ಎಲ್ಲರೂ ಕೂಡ ಸಾಧಕರಾಗಬೇಕು. ಸಾಧಕ ವಿದ್ಯಾ ಬಾಧಕ ದ್ರವ್ಯ ಅಂತ ಹೇಳ್ತಾರೆ. ಮಕ್ಕಳು ಯಾವತ್ತೂ ಕೂಡ ತಪಸ್ವಿಗಳೇ ಆಗಿರುವಂತಹ ಒಬ್ಬ ವಿದ್ಯಾರ್ಥಿ ಅವರ ತಪಸ್ವಿ ಹಿಂದೆ ಕರ್ಕೊಂಡು ಬಂದಿರ್ತಾರೆ. ಹಾಗೆ ನಿರಂತರವಾದಂತಹ ಪ್ರಯತ್ನ, ನಿರಂತರವಾದಂತಹ ಪರಿಶ್ರಮ, ಆ ಎರಡು ಆಯುಧಗಳನ್ನು ಇಟ್ಟುಕೊಂಡು ನೀವು ಎಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಕೂಡ ಸಾಧ್ಯ ಅವಕಾಶ ಇರುವಂತಹ ಅವಕಾಶಗಳು ತುಂಬಾ ಬರ್ತಾ ಇರ್ತವೆ. ಆ ಅವಕಾಶಗಳನ್ನ ಬಳಸಿಕೊಂಡು ಬೆಳೆಯಬೇಕಾದ್ರೆ ನೀವು ಎತ್ತರಕ್ಕೆ ಬೆಳೆದಾಗ ಅವಕಾಶಗಳು ನಿಮ್ಮ ಕಾಲು ಬುಡಕ್ಕೆ ಹುಡುಕೊಂಡು ಬರುವಂತ ಕೆಲಸ ಆಗ್ತದೆ. ಅಂತಹ ಹಿನ್ನೆಲೆಯಲ್ಲಿ ಉತ್ತಮ ಸಾಧನೆಯನ್ನು ಮಾಡಲಿ ನೀವೆಲ್ಲರೂ ಅಂತ ಹಾರೈಸಿ ಇವತ್ತು ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ತುಂಬಾ ಸಂತೋಷವಾಗಿದೆ. ಈ ಮಕ್ಕಳ ಸಂತೋಷವೇ ನಮ್ಮ ರಾಮಮೂರ್ತಿಯವರ ಒಂದು ಸಂತೋಷ ಅಂತ ಭಾವಿಸಬೇಕಾಗಿರುವಂತಹದ್ದು. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನದಾಗಿ ಶಕ್ತಿ, ಆಯುರ ಆರೋಗ್ಯವನ್ನು ಕೊಡಲಿ, ಇಂತಹ ಸಹಸ್ರಾರು ಕೆಲಸವನ್ನು ಮಾಡುವಂತಹ ಒಂದು ಶಕ್ತಿ ಅವರಿಗೆ ಬರಲಿ ಅಂತ ಹೇಳ್ತಾ ಈ ಭಾಗದ ಜನಗಳ ಆಶೀರ್ವಾದ ಅವರ ಮೇಲೆ ಸದಾ ಇರಲಿ ಅಂತ ಹಾರೈಸಿದ ಎಲ್ಲರಿಗೂ ಶುಭವನ್ನು ಮಾತನ್ನು ಮುಗಿಸ್ತೇನೆ.
ಟಾಕಿಂಗ್ ಸ್ಟಾರ್ ಅಂತ ಕರೀತಾರೆ ಅವ್ರನ್ನ. ಹೆಸರಿದೆ talking star. Ananya ninety seven percent P U C. ನಾನು ಹೇಳ್ತಾ ಇರೋದು ಪಿ ಯು ಸಿ ಫಸ್ಟ್ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ದಯಮಾಡಿ. ಅನನ್ಯ, ಎಲ್ಲ ಗಣ್ಯರು ಕೂಡ ಭಾಗವಹಿಸಿ ಕಲಾವಿದರು ಚಾಲನೆ ನೀಡಿದರು. Ananya ninety seven percent. Shreya ninety five point six.
Shashidhar ninety two percent, Sharath ninety one point eight three percent. ಇವೆಲ್ಲ P U C. Mohammed Amin ninety one point one six percent. ಯಾರ ಹೆಸರು ನಾನು ಬರ್ತಿದ್ರೆ ದಯವಿಟ್ಟು ತಾವು ಬಂದು ಪಡ್ಕೊಳ್ಳಿ ಪ್ರಶಸ್ತಿ. Varshith ninety one percent, Lekha ninety percent, Renu ninety one percent. ಇವರೆಲ್ಲ ಪಿ ಯು ಸಿ ಲೆವೆಲ್ ಅಲ್ಲಿ ಇರ್ತಕ್ಕಂಥವ್ರು. ಸೆಕೆಂಡ್ ಪಿ ಯು ಸಿ level ಅತಿ ಹೆಚ್ಚು ಅಂಕವನ್ನ ಪಡೆದು ಒಳ್ಳೆಯ ಶ್ರೇಣಿಯನ್ನ ಪಡೆದುಕೊಂಡಂತ ಈ ಮಕ್ಕಳಿಗೆ ಇದೋ ಪ್ರಶಸ್ತಿ ಪ್ರದಾನ ಎಲ್ಲ ಗಣ್ಯಮಾನ್ಯರ ಸಮಕ್ಷಮದಲ್ಲಿ. ಕಿಚ್ಚ ಸುದೀಪ್ ಅವರು ಕರ್ನಾಟಕ ಬುಲ್ಡೋಜರ್ಸ್ ತಂಡದ ನಾಯಕರು. ಅವರು ಆನ್ the field ಇದ್ರು, ನಾನು ಆಫ್ the field ಇದ್ದೆ. ನಾನು ವೀಕ್ಷಕರನ್ನೇ ಕೊಡ್ತಾ ಇದ್ದೆ, ಅವರು ಕ್ರಿಕೆಟ್ ಆಡ್ತಾ ಇದ್ರು. ಸೊ ಇಬ್ರು ಕೂಡ ಕ್ರಿಕೆಟ್ ಅಲ್ಲಿ ಇರುವಾಗ ಒಂದು ಬಹಳ ಸಂತೋಷ. ಅವ್ರ ಜೊತೆಯಲ್ಲಿ ಅಂತ ಒಂದು ಒಳ್ಳೆಯ ಅವಕಾಶ ನನಗೆ ಸಿಕ್ಕಿದ್ದು. ಏಳು ಸೀಸನ್ ಕಾಮೆಂಟ್ರಿ ಮಾಡೋ ಅವಕಾಶ ನನಗೆ ಸಿಕ್ಕಿದ್ದು ಕೂಡ ನನ್ನ ಭಾಗ್ಯ. ಅತಿ ಹೆಚ್ಚು ಮಾರ್ಕ್ಸ್ ತೆಗೆದುಕೊಂಡಿರ್ತಕ್ಕಂಥ ಮಕ್ಕಳು ನಿಮ್ಮ ಮುಂದೆ. ಈಗ college S S L C S L C ಮಕ್ಕಳನ್ನ ಕರೆದು ಬಿಡ್ತೀನಿ, ಅವರು ದಯಮಾಡಿ ಇದು ಮಾಡಿ. Aishwarya ninety nine point three six percent. S L C ಮಕ್ಕಳೇ ದಯವಿಟ್ಟು ಬನ್ನಿ. ಒಂದು ಹತ್ತು ಜನ ಇದ್ದಾರೆ, ಎಲ್ಲ ಬಂದ್ಬಿಟ್ಟು ಆಗೋದ್ರೆ ಅನಾಥ ಮಕ್ಕಳ ಹೆಸರು ನನಗೆ ಗೊತ್ತಿಲ್ಲ ಸರ್, ದಯವಿಟ್ಟು ಆ ಸ್ಲಿಪ್ ಆ ಸ್ಲಿಪ್ ಕೊಡಿ ನನಗೆ. ಸಂಖ್ಯೆ ನೈಂಟಿ ನೈನ್ ಪರ್ಸೆಂಟ್. ನಾನು ಕೇಳ್ತಾ ಇರೋದು S L C. Aditi Jayashree, ಅದಿತಿಗೆ ninety six point nine six percent, Jayashree ninety six point three two percent, Pallavi ninety five percent, Ramu ninety four point seven two, Kritika ninety four point two four, Saket Reddy ninety four, Supreetha ninety three point one two, Tara Patel ninety two percent, Shivaraj ninety one, Giridhar Gowda ninety one percent, Nikhita ninety point seven two percent, Harshita ninety point seven two percent, Kushala scholarship ಪಡಿತಕ್ಕಂಥ ಒಂದು ಮಕ್ಕಳು. ಇಷ್ಟು ಜನರ ಹೆಸರು ನಾನು ಕರೆದಿದ್ದೀನಿ. ದಯಮಾಡಿ ಬಂದು ಪ್ರಶಸ್ತಿಯನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಪ್ರಮಾಣ ಪತ್ರ ಮತ್ತು ಒಂದು ಚೆಕ್ ಚೆಕ್ ಅನ್ನ ದಯವಿಟ್ಟು ಗಮನಿಸಿಕೊಳ್ಳಿ, ನಿಮ್ಮ ಹೆಸರು ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ. ದತ್ತು ಸ್ವೀಕಾರ ಮಾಡಿರುವಂತಹ ಮಕ್ಕಳು ವರ್ಷಕ್ಕೆ ಎರಡು ಮಕ್ಕಳನ್ನ, ಅನಾಥ ಮಕ್ಕಳನ್ನ ದತ್ತು ಸ್ವೀಕಾರ ಮಾಡಿ ಅವರ ಪೋಷಣೆ, ಲಾಲನೆ ಪ್ರತಿಯೊಂದು ಕೂಡ ರಕ್ಷಾ ಫೌಂಡೇಶನ್ ಜವಾಬ್ದಾರಿ ವಹಿಸಿಕೊಂಡಿದೆ. ಆ ಮಕ್ಕಳು ಪ್ರಜ್ವಲವಾಗಿ ಭವಿಷ್ಯ ರೂಪಿಸಿಕೊಳ್ಳೋದಕ್ಕೋಸ್ಕರವಾಗಿ ರಕ್ಷಾ ಫೌಂಡೇಶನ್ ಈ ಒಂದು ಅದ್ಭುತವಾದ ಕೆಲಸಕ್ಕೆ ಕೈ ಹಾಕಿದೆ. ಆ ಮಕ್ಕಳಿಗೂ ಭವಿಷ್ಯ ಇದೆ.
ಅನ್ನೋದನ್ನ ಸಾಬೀತುಪಡಿಸಬೇಕು. ಯಾರು ಅನಾಥರಲ್ಲ, ಎಲ್ಲರೂ ಇರುವಾಗ ಅವರು ಅನಾಥರಾಗೋದಕ್ಕೆ ಸಾಧ್ಯ ಇಲ್ಲ. ಸಮಾಜದಲ್ಲಿ ಸಹಾಯ ಮಾಡುವಂತ ಮನಸ್ಥಿತಿ ಇರುವಂತ ಬೇಕಾದಷ್ಟು ಜನ ಇದ್ದಾರೆ. ಅಂತ ಮಕ್ಕಳನ್ನ ದತ್ತು ಪಡೆದು ಆ ಮಕ್ಕಳ ಪೋಷಣೆಗೆ ನಾವು ಮುಂದಾಗಿದ್ದೇವೆ ರಕ್ಷಾ ಫೌಂಡೇಶನ್. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಮೆಲ್ಲರ ಪ್ರೀತಿಯಿಂದ ಆ ಮಕ್ಕಳಿಗೆ ಒಳ್ಳೆ ಉತ್ತೇಜನ ಸಿಗಲಿ, ಒಳ್ಳೆ ಭವಿಷ್ಯ ರೂಪಿಸಿಕೊಳ್ಳುವಂತಾಗಲಿ. ಇಂಥ ಸುದೀಪ್ ತರ ಅವರು ಕೂಡ ಎತ್ತರವಾದ ಸ್ಥಾನದಲ್ಲಿ ಅವರು ಹೈಟಲ್ಲೂ ಓದ್ತಾ ಇದ್ದಾರೆ, ಹೈಟು ರೀಚ್ ಆಗಿದ್ದಾರೆ, ರೆಡಿಯಾಗಿದ್ದಾರೆ. ನಾವು ರೆಡಿಯಾಗಿದ್ದೀವಿ ಸರ್ ನಿಮ್ಮ ಮಾತು ಕೇಳಕ್ಕೆ. ಹಾಗಾಗಿ ನೀವು ಕೂಡ ಅವರ ಮಾತನ್ನು ಆಲಿಸಿ. ಇವತ್ತು ದೊಡ್ಡ ಕಾರ್ಯಕ್ರಮ ಇದೆ ಅರಮನೆ ಮೈದಾನದಲ್ಲಿ. ಹಾಗಾಗಿ ಅವರೆಲ್ಲ ಅಲ್ಲಿ ತೆರಳಬೇಕಾಗುವುದರಿಂದ ನಾವು ಅವರನ್ನು ಬೇಗ ಕಳಿಸ್ಕೊಡ್ತೇವೆ. ಶುಭವನ್ನ ಕೋರಿ. ತಲೆ ಮೇಲೆ ಬಿಟ್ಕೊಟ್ರೆ ನಿಮಗೆ ಕಷ್ಟ. ಕಾರ್ಯಕ್ರಮ ಸಂತೋಷವಾಗಿ ಹೋಗ್ತಾ ಇರ್ತೀರಾ, ಆಮೇಲೆ ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗ್ಬೇಕಾಗ್ತದೆ ನಿಮಗೆ. ಅದಕ್ಕೆ ಅವಕಾಶ ಕೊಡಬೇಕು. ಆಸೆ ಇರುತ್ತೆ, ತಪ್ಪಲ್ಲ, ಮಕ್ಕಳು ಮಾಡಿದ್ದು ಖಂಡಿತ ತಪ್ಪಲ್ಲ. ಯಾಕೆಂದ್ರೆ ನಾವು ಆ ಸಮಯದಲ್ಲಿ ಅಷ್ಟೇ ಕೂಗಾಟ ಮಾಡ್ತಾ ಇದ್ವಿ. ಆ ಪ್ರೀತಿಯನ್ನು ವ್ಯಕ್ತಪಡಿಸುವಂತ ಮಾದರಿ ತಪ್ಪಲ್ಲ ಮಕ್ಕಳು ಮಾಡೋದು. ಆದ್ರೆ ನೀವು ನನಗೆ ಆರಿಸ್ಕೋಬೇಕು ಮುಂದಿನ ಜೀವನದಲ್ಲಿ ಅಂದ್ರೆ ನಿಮಗೆ ಯಾರು ರೋಲ್ ಮಾಡಲಾಗಬೇಕು ಅನ್ನೋದನ್ನ ಆರಿಸಿಕೊಳ್ಳಿ, ಅದು ನಿಮಗೆ ಸೇರಿ. ಪರಮ ಪೂಜ್ಯ ಸ್ವಾಮಿಗಳು ಶಾಲಾ ಮಕ್ಕಳಿಗೆ ಪುಸ್ತಕವನ್ನ ಕೊಡ್ತಕ್ಕಂಥ ಒಂದು ಸಂದರ್ಭ, ಮಾಧ್ಯಮದ ಮಿತ್ರರಿಗೆ ಅದರ ಅವಶ್ಯಕತೆ ಇದೆ. ದೂರದರ್ಶನದಿಂದ ನಮ್ಮ ಸ್ನೇಹಿತರು ಬಂದಿದ್ದಾರೆ, ಅವರಿಗೆ ನಮಸ್ಕಾರ. ಅದೇ ವಾಹಿನಿ ನಮಸ್ಕಾರ ಮಾಡ್ತಾ ಈಗ ಟಾಕಿಂಗ್ ಸ್ಟಾರ್ ಕಿಚ್ಚ ಸುದೀಪ್ ಅವರಿಗೆ ಗೌರವ ಸಮರ್ಪಣೆ ರಕ್ಷಾ ಫೌಂಡೇಶನ್ ವತಿಯಿಂದ ಸಿ ಕೆ ರಾಮಮೂರ್ತಿ ಅವರ ನೇತೃತ್ವದಲ್ಲಿ ಶಾಸಕರಾಗಿರುವಂತಹ ಸಿ ಕೆ ರಾಮಮೂರ್ತಿ, ಎಸ್ ನಾಗರತ್ನ ಅವರು ಕೂಡ ಅವರ ಜೊತೆಯಲ್ಲಿ ಕೈಜೋಡಿಸಿದರು. ಅವರಿಗೆ ಗೌರವ ಸಮರ್ಪಣೆ. ಬಾದ್ಶಾ ಕಿಚ್ಚ ಸುದೀಪ್ ಅವರಿಗೆ ನಾನಾ ಟೈಟಲ್ ಇದೆ. ಟಾಕಿಂಗ್ ಸ್ಟಾರ್ ಬಾದ್ಶಾ Kichcha Sudeep, tallest person, good height, good voice ಎಲ್ಲವೂ ಬಹಳ ಚೆನ್ನಾಗಿದೆ. ಅವ್ರಿಗೆ ಒಳ್ಳೆಯದಾಗಲಿ. ದಯಮಾಡಿ ಅವರಿಗೆ ಸುಲಲಿತವಾಗಿ ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ. ವಿನಾಕಾರಣ ಪೊಲೀಸ್ ಅವರಿಗೆ ಸುಮ್ಮನೆ ತೊಂದರೆ ಕೊಡಬೇಡಿ ಪಾಪ. ಅವರು ನಿಮ್ಮ ಹಾಗೆ ನೀವು ಅಲ್ಲಿ ಕೂತಿದ್ದೀರ, ಅವ್ರು ನಿಂತ್ಕೊಂಡಿದ್ದಾರೆ ಬೆಳಗ್ಗೆಯಿಂದ.
ಸುಲಭವಾಗಿ ಹೋಗೋದಿರಬೇಕು. ಪುನಃ.
ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಯಶಸ್ಸು ಕೊಡಬೇಕಾದಂತ ಕೊಡಬೇಕಾದ್ರೆ ಈ ಕ್ಷೇತ್ರದ ಪದಾಧಿಕಾರಿಗಳು, ಗಣ್ಯ ವ್ಯಕ್ತಿಗಳು, ಆಡಳಿತ ಅಸೋಸಿಯೇಷನ್ ಪದಾಧಿಕಾರಿಗಳು, ಇನ್ನು ಇತರ ಎಲ್ಲ ಪರೋಕ್ಷವಾಗಿ ಮತ್ತೆ.
ಇದು ಹನ್ನೆರಡನೇ ವರ್ಷದ ರಕ್ಷಾ ಫೌಂಡೇಶನ್ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಇವತ್ತು ಲಕ್ಷಾಂತರ ಬುಕ್ಗಳನ್ನ ಸಾವಿರಾರು ಮಕ್ಕಳು ಐವತ್ತು ಸ್ಕೂಲ್ನ ಅಡಾಪ್ಟ್ ಮಾಡ್ಕೊಂಡಿದ್ವಿ. ಎಲ್ಲವೂ ಕೂಡ ಇವತ್ತು ಇಲ್ಲಿ ಬಂದು ಪುಸ್ತಕಗಳು, ಪ್ರತಿಭಾ ಪುರಸ್ಕಾರಗಳು ಎಲ್ಲವೂ ಕೂಡ ತಗೊಂಡಿದ್ದಾರೆ. ಪರಮಪೂಜ್ಯ ಸಿದ್ಧಗಂಗಾ ಮಠ ಸ್ವಾಮೀಜಿಗಳು ಕೂಡ ಈ ಕಾರ್ಯಕ್ರಮಕ್ಕೆ, ಕಿಚ್ಚ ಸುದೀಪ್ ಅವರು, ಅಶೋಕ್ ಅವರು, ತೇಜಸ್ವಿ ಸೂರ್ಯ ಅವರು ಎಲ್ಲರೂ ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು, ಧನ್ಯವಾದ.